ಹುಲಿಮಾವು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಡಿವಿಷನ್ ಇದು ಒಂದು ಇನ್ವೆಸ್ಟ್ಮೆಂಟ್ ಫ್ರಾಡ್ ಕೇಸ್ ಡಿಟೆಕ್ಟ್ ಮಾಡಿದ್ದಾರೆ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಡಿ ಸಿ ಪಿ ಮತ್ತು ಅವರು ಹುಲಿಮಾವ್ ಸ್ಟೇಷನ್ ಇನ್ಸ್ಪೆಕ್ಟರ್ಸ್ ಮತ್ತು ಅವ್ರದೆಲ್ಲ ಸ್ಟಾಫ್ ಸೇರಿ ಇದು ಇದರಲ್ಲಿ ಟೋಟಲ್ ಹನ್ನೆರಡು ಜನ ಆರೋಪಿಯವರಿಗೆ ಅವರು ಅರೆಸ್ಟ್ ಮಾಡಿದ್ದಾರೆ ಇದರಲ್ಲಿ ಇಬ್ಬರು ಆರೋಪಿಯವರು ಇಲ್ಲಿ ಬ್ಯಾಂಗ್ಲೂರ್ ಅವರು ಮಿಕ್ಕಿದು ಹತ್ತು ಜನ ಆರೋಪಿಯವರು ಬೇರೆ ಬೇರೆ ಸ್ಟೇಟ್ಸ್ ಉತ್ತರ ಪ್ರದೇಶ್ ರೋಹತಾಸ್ ಬಿಹಾರ್ ಬಿಹಾರ್ ಮತ್ತು ರಾಜಸ್ಥಾನ್ ಜಾರ್ಖಂಡ್ ಇನ್ನಿತರ ಎಲ್ಲ ಸ್ಟೇಟ್ಸ್ ಅವರು ಎಲ್ಲರೂ ಟೋಟಲ್ ಸೇರಿ ಇದು ಒಂದು ಇನ್ವೆಸ್ಟ್ಮೆಂಟ್ ಪೌಡಲ್ಲಿ ಅಂದಾಜು ಇಲ್ಲಿವರೆಗೆ ನಮ್ಮ ನಮ್ಮ ಇನ್ವೆಸ್ಟಿಗೇಷನ್ ಟೀಮ್ ಅವ್ರದ್ದು ಇದು ಕೆಲಸ ನಡೀತಾ ಇದೆ ಬಟ್ ಅವ್ರದ್ದು ಇನಿಷಿಯಲ್ ರಿಪೋರ್ಟ್ಸ್ ಪ್ರಕಾರ ಮೋರ್ ದೆನ್ ಒಂಬತ್ತು ಸಾವಿರ ನ್ಯೂಲ್ ಅಕೌಂಟ್ಸಲ್ಲಿ ಬೇರೆ ಬೇರೆ ಸ್ಟೇಟ್ಸಲ್ಲಿ ಬೇರೆ ಬೇರೆ ಕಂಪ್ಲೇಂಟ್ಸ್ ಮುಖಾಂತರ ಒನ್ ನೈನ್ ತ್ರೀ ಝೀರೋಗೆ ಕಂಪ್ಲೇಂಟ್ಸ್ ಹೋಗಿದೆ ಬ್ಯಾಂಗ್ಳೂರ್ ನಮ್ಮ ಹುಲಿಮಾವು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಈ ಕೇಸಲ್ಲಿ ಸದ್ಯಕ್ಕೆ ಟ್ವೆಂಟಿ ಫೋರ್ ಕರೋಡ್ಸ್ ರುಪೀಸ್ದು ಇನ್ವೆಸ್ಟ್ಮೆಂಟ್ದು ಪತ್ತೆಯಾಗಿದೆ ಈ ಕೇಸಲ್ಲಿ ಟೂ ಹಂಡ್ರೆಡ್ ಫಾರ್ಟಿ ಟೂ ಡೆಬಿಟ್ ಕಾರ್ಡ್ಸ್ ಫಿಫ್ಟಿ ಏಟ್ ಮೊಬೈಲ್ ಫೋನ್ಸ್ ಫೈವ್ ಹಂಡ್ರೆಡ್ ತರ್ಟಿ ಒನ್ ಗ್ರಾಮ್ಸ್ ಆಫ್ ಗೋಲ್ಡ್ ಮತ್ತು ನೈನ್ ವಾಚಸ್ ತರ್ಟಿ ತ್ರೀ ಚೆಕ್ ಬುಕ್ಸ್ ಟ್ವೆಂಟಿ ಒನ್ ಪಾಸ್ಬುಕ್ಸ್ ಸೆವೆನ್ ಲ್ಯಾಪ್ಟಾಪ್ಸ್ ಮತ್ತು ಒನ್ ಆನ್ಲೈನ್ ಡಿಜಿಟಲ್ ಪೇಮೆಂಟ್ ರಿಂಗ್ ಒನ್ ಕ್ರಿಪ್ಟೋ ಕರೆನ್ಸಿ ಬುಕ್ ಮತ್ತು ಫಾರ್ಟಿ ಏಟ್ ಸಿಮ್ ಸಿಮ್ ಕಾರ್ಡ್ಸ್ ಇದೆಲ್ಲ ವ್ಯಾಲ್ಯೂ ಅಂದಾಜು ಒನ್ ಕೋಟಿದು ಇದು ಅಲ್ಲದೆ ಒನ್ ಕೋಟಿ ಅಂದಾಜು ಅಮೌಂಟ್ ಕೂಡ ಫ್ರೀಸ್ ಆಗಿದೆ ಹುಲಿಮಾವ ಪೊಲೀಸ್ ಸ್ಟೇಷನ್ ವ್ಯಾಪ್ ಕೇಸಲ್ಲಿ ಇದರಲ್ಲಿ ಇಂಟ್ರೆಸ್ಟಿಂಗ್ ಅಂದರೆ ಎಲ್ಲ ಆರೋಪಿಯವರು ಎಲ್ಲ ಆರೋಪಿಯವರು ಒಂದು ಕಡೆಯಿಂದ ಆಪ್ರೇಟ್ ಮಾಡ್ತಾಯಿದ್ರು ಈ ಎಂಟೈರ್ ದೇಶದಲ್ಲಿ ಕೇಸಸ್ ರಿಜಿಸ್ಟರ್ ಆಗಿದೆ ಬಟ್ ನಮ್ಮ ಪೊಲೀಸ್ ಅವರು ಇದು ಒಂದು ಗ್ಯಾಂಗ್ಗೆ ಹೇಳ್ತಿದ್ದಾರೆ ಅವರು ಮೇ ಬಿ ಇನ್ನೂ ಕೆಲವರು ಇರ್ಬೋದು ಇದರಲ್ಲಿ ಯಾಕೆಂದರೆ ಮೇನ್ ಅವರು ದುಬೈಲಿ ಇದ್ದಾರೆ ಅಂತ ನಮಗೆ ಮಾಹಿತಿ ಬಂದಿದೆ ಸೊ ಇದು ಭಾಳ ಒಂದು ಸೀರಿಯಸ್ ಫ್ರಾಡ್ ಇದೆ ನಾವು ಆಗ ಆಗ ನಮ್ಮ ಸೋಷಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಿಂದ ಜನಕ್ಕೆ ಅಲರ್ಟ್ ಮಾಡ್ತಾ ಇದ್ದೀವಿ ಆದರೂ ಜನ ಬೇಗ ಒಂದು ಲಾಭ ಸಿಗಲಿ ಆ ದೃಷ್ಟಿಯಿಂದ ಇಂಥದ್ದಕ್ಕೆ ಸಿಕ್ಕಾಕೊಡ್ತಾ ಇದ್ದಾರೆ ಅವರು